ಯಾಕೆ ಅದೇ ಮುಂದೆ ಹೋದಾರ?
ಗೋವಿಂದನ್ ರಾಮೆಲ್ಲ ಕಿರ್ಕೋಲೆ ಅಂತ ಪೂಜೆ చేయలేదు. ఏం ఇంకా పూజ కూడా చేయలే వాళ్ళు తెలుసా?
ಯಾ ಬೋಲ್ ನೀರು ಸರ ಸಾಮ್ಯ. ಲೈಟ್ ಆಫ್ ಮಾಡು.
Hi friends, welcome back my channel. ನೋಡಿ, ಊರಿನವರೆಲ್ಲರೂ ಆರತಿ ತೊಗೊಂಡು ಬಂದಿದ್ದಾರೆ. ಎಷ್ಟು ಚೆನ್ನಾಗಿ ಆರತಿ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಹೂವಿನ ಡೆಕೋರೇಟ್ ಮಾಡ್ಕೊತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಎಷ್ಟು ದೊಡ್ಡದಾಗಿ ಮಾಡ್ಕೊಂಬಂದಿದ್ದಾರೆ. ನೋಡಿ, ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಅವ್ರ ಫ್ಯಾಮಿಲಿ ಜೊತೆ, ಫ್ರೆಂಡ್ ಜೊತೆ, ರಿಲೇಷನ್ ಜೊತೆ ಆರತಿ ಹೊತ್ಕೊಂಡು ಎಲ್ಲರೂ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ಇವ್ರು ನೋಡಿ ಹಾಡು ಹೇಳ್ತಾ ಇದ್ದಾರೆ. ಫೋಟೋಸ್ ಎಲ್ಲ ತೆಗೆಸಿದಾದ್ಮೇಲೆ ಊರಿಂದ ಆಚೆ ಒಂದು ಆಂಜನೇಯ ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರ ಪೂಜೆ ಮಾಡಿಕೊಂಡು ಅಲ್ಲಿಂದ ಅವರು ಜಾತ್ರೆಗೆ ಹೋಗ್ತಾರೆ ಆರತಿ ತಗೊಂಡು. ನೋಡಿ, ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ದೇವಸ್ಥಾನದ ಹತ್ರ ಎಲ್ಲರೂ ಪೂಜೆ ಮಾಡಿಕೊಂಡು ಆಮೇಲೆ ಜಾತ್ರೆಗೆ ಹೋಗ್ತಾರೆ. ಒಬ್ಬರು ವೀಳ್ಯದೆಲೆದು, ಸುಗಂಧರಾಜ, ಚೆಂಡು ಹೂವು ಮತ್ತು ಹೊಂಬಾಳೆ, ದೇವ್ರ ಫೋಟೋ ಎಲ್ಲ ಇಟ್ಟಿದ್ದಾರೆ, ರೋಸಾ. ನೋಡಿ ಎಷ್ಟು ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ. ಮತ್ತು ಇವರು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ಜಾತ್ರೆಗೆ. ಇಲ್ಲಿಂದ 8 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ. ಅವ್ರ ಜೊತೆಗೆ ಹೋಗೋರು ಹೋಗ್ಬೋದು, ಆರತಿ ಇಲ್ದಲೇ ಅವ್ರ ಜೊತೆನೇ ನಡ್ಕೊಂಡು ಹೋಗೋರು ಹೋಗ್ಬೋದು. ಮತ್ತು ನಾವು ನಡ್ಕೊಂಡು ಹೋಗಲಿಲ್ಲ, ಯಾಕಂದರೆ ನಮ್ಮ ತಂಗಿಗೆ ಚಿಕ್ಕ ಮಕ್ಕಳಿದ್ರು. ಹಂಗಾಗಿ ಅವ್ರು ಅಷ್ಟು ದೂರ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಆಟೋದಾಗ ಹೋದ್ವಿ. ನಾವು, ನಮ್ಮ ತಂಗಿ, ನಮ್ಮ ತಂಗಿ ಮಕ್ಕಳು, ನಮ್ಮ ಆಂಟಿ, ನಮ್ಮ ಅಕ್ಕ ಅವರೆಲ್ಲ ಆಟೋದಲ್ಲಿ ಹೋದ್ವಿ. ಊರಿಂದ ಜಾತ್ರೆಗೆ 8 ಕಿಲೋಮೀಟ್ರ್ ಇದೆ.
ಚಿಕ್ಕ ಮಕ್ಕಳಿದ್ರಲ್ಲ, ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಆಟೋದಲ್ಲಿ ಹೋದ್ವಿ. ನೋಡಿ, ಜಾತ್ರೆಗೆ ಬಂದ್ವಿ. ಇನ್ನು 2 ಕಿಲೋಮೀಟ್ರು ಹಿಂದೆಯೇ ಎಲ್ಲ ಪಾರ್ಕಿಂಗ್ ಮಾಡಿಸಿದ್ರು. ಯಾಕಂದರೆ ಜಾತ್ರೆ ಒಳಗಡೆ ವೆಹಿಕಲ್ಸ್ ಬಿಟ್ಬಿಟ್ರೆ ತುಂಬ ಜಾಮ್ ಆಗುತ್ತೆ ಅಂತ ಹೇಳ್ಬಿಟ್ಟು 2 ಕಿಲೋಮೀಟ್ರ್ ಹಿಂದೆಯೇ ಪಾರ್ಕಿಂಗ್ ಮಾಡಿಸಿದ್ರು. ಒಂದು ಕಡೆ 2 ವೀಲರು, ಒಂದು ಕಡೆ 4 ವೀಲರ್ ಪಾರ್ಕಿಂಗ್ ಮಾಡಿಸಿದ್ರು. ನೋಡಿ, ಇದೆಲ್ಲ 2 ವೀಲರ್ ಪಾರ್ಕಿಂಗು. ಮತ್ತು ನಾವು ಇಲ್ಲಿಂದ 2 ಕಿಲೋಮೀಟ್ರ್ ನಡ್ಕೊಂಡು ಹೋದ್ವಿ. ನೋಡಿ, ಜಾತ್ರೆಯಲ್ಲಿ ಇಂಪಾರ್ಟೆಂಟ್ ಇದು ಮಂಡಕ್ಕಿ. ನಾವೇನು ಶಾಪಿಂಗ್ ಮಾಡಲಿಲ್ಲ, ಯಾಕಂದರೆ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕಾದ್ರೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಹೋದ್ವಿ. ಮಕ್ಕಳಂತೂ ಬರೀ ಆಟ ಸಾಮಾನು ಕಡೆನೇ ನೋಡ್ತಾಯಿದ್ರು. ಗೇಮ್ಸ್ ಎಲ್ಲ ಬಂದಿತ್ತು ನೋಡಿ. ಅಕ್ಕಪಕ್ಕ ದೂರ ಎಲ್ಲ ಆರತಿ ತೊಗೊಂಬಂದಿದ್ರು. ನೋಡಿ, ಒಂದೇ ಥರ ಡ್ರೆಸ್ಸು, ಒಂದೇ ಥರ ಆರತಿ ಮಾಡಿಕೊಂಡು ಬಂದಿದ್ದರು. ಆರತಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ ಅಂತ. ಎಷ್ಟೆಷ್ಟು ದೊಡ್ಡ ಆರತಿ ಮಾಡ್ಕೊಂಬಂದಿದ್ರು, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಬಂದಿದ್ರು ನೋಡಿ. ಮತ್ತು ನಾವು ಅಲ್ಲಿಂದ ಒಂದು ಚಪ್ಪಲಿ ಬಿಡೋ ಜಾಗ ಇತ್ತು, ಅಲ್ಲಿ ಚಪ್ಪಲಿ ಬಿಟ್ಟು ಹೋಗಿದ್ವಿ. ಬಟ್ ನನ್ನ ಚಪ್ಪಲಿ ಕಳೆದೋಗ್ಬಿಟ್ಟಿತ್ತು, ಯಾರೋ ಬೇರೆಯವರೇ ಹಾಕ್ಕೊಂಡು ಹೋಗ್ಬಿಟ್ಟಿದ್ರು. ನೋಡಿ, ಇದೇ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನ. ಇದು ನಿನ್ನೆ ತೇರಾಗಿತ್ತು, ನಾವು ತೇರಿಗೆ ಬಂದಿಲ್ಲ. ದೇವಸ್ಥಾನದ ಒಳಗಡೆ ಅಂತೂ ತುಂಬ ಜನ ಇದ್ದರು. ನಮಗೆ ದೇವ್ರ ದರ್ಶನನೇ ಆಗಲಿಲ್ಲ, ಸುಮ್ಮನೆ ಹೊರಗಡೆಯಿಂದಲೇ ಕೈ ಮುಗಿದ್ವಿ, ಯಾಕಂದರೆ ಅಷ್ಟು ಜನ ಇದ್ದರು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಆರತಿನ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇದೇ ದೇವಸ್ಥಾನ. ನೋಡಿ, ಹೂವು ಎಲ್ಲ ಹಾಕಿದರು ಮುಂದೆ. ಇಲ್ಲಿ ಪಂಜಿನಲ್ಲಿ ತಲೆಗೆ 3 ಸಲ ಮುಟ್ಟಿಸ್ತಾ ಇದ್ರು. ನಾವು ತೀರ್ಥ ಇಸ್ಕೊಂಡು ಅಲ್ಲಿಂದಲೇ ಕೈ ಮುಗಿದ್ಬಿಟ್ಟು ತೆಂಗಿನಕಾಯಿ ತಂದ್ವಿ. ತೆಂಗಿನಕಾಯಿ ಅಲ್ಲೇ ಆಚೆಗಡೆನೇ ಹೊಡಿಬೇಕಿತ್ತು, ಅಲ್ಲೇ ಹೊಡ್ಕೊಂಡು ನಾವು ಹೊರಗಡೆ ಬಂದ್ವಿ. ದೇವ್ರ ದರ್ಶನ ಅಂತೂ ಆಗಲೇ ಇಲ್ಲ. ನೋಡಿ, ಕಾಯಿ ಹೊಡ್ಕೊಂಡು ನಾವು ಆಚೆ ಬಂದ್ವಿ. ಮತ್ತು ತೀರ್ಥ ಕೊಡ್ತಾಯಿದ್ರು. ಪಂಜಿನಲ್ಲಿ ಎಲ್ಲರಿಗೂ ತಲೆಗೂ 3 ಸಲ ಮುಟ್ಟಿಸ್ತಾಯಿದ್ರು. ಮತ್ತು ಆಚೆ ಬರ್ಬೇಕಾದ್ರೆ ಒಂದು ಆರತಿ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿ ಮಾಡಿದ್ರು, ಒಳ್ಳೆ ತೇರು ಥರ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿದೆ.
ಮತ್ತು ನಾವು ಅಲ್ಲಿಂದ ಜಾತ್ರೆಗೆ ಬಂದ್ವಿ. ಅಲ್ಲಿ ಶಾಪಿಂಗ್ ಮಾಡಿಕೊಂಡು ನಾವಿಲ್ಲಿ ಗೇಮ್ಸ್ ಹತ್ರ ಬಂದ್ವಿ. ಅಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಅಲ್ಲೇ 6 ಗಂಟೆ ಆಗಿಬಿಟ್ಟಿತ್ತು, ಸ್ವಲ್ಪ ಕತ್ತಲಾಗಿತ್ತು. ಮಕ್ಕಳಿಗೆ ಸ್ವಲ್ಪ ಗೇಮ್ಸ್ ಆಡಿಸಿ ನಾವು ಕರ್ಕೊಂಡು ಹೋದ್ವಿ. ನೋಡಿ, ತುಂಬ ಬಂದಿತ್ತು ಗೇಮ್ಸ್ ಎಲ್ಲ. ಅದೇ ಎಲ್ಲರೂ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಆಟೋದಲ್ಲಿ ನಾವು ಮನೆಗೆ ಬಂದ್ವಿ. ಮತ್ತು ಆರತಿ ಎಲ್ಲ ಹೇಗಿದ್ವು, ಜಾತ್ರೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. Thank you for watching.